ರೇವಣ ಸಿದ್ಧ.
ಏನ್ ಮಾತ್ರಿಪ್ಪ ಅದು?
ಏನಾಗ್ಯದಪ್ಪ ಅಂತ ಕೇಳಿದ್ರ, ಲಚ್ಚಾಣ ಸಿದ್ಧಲಿಂಗ ಮುತ್ಯ ಮತ್ತು ಜಿಗಜಿಣಿ ಕೌದ್ಯಪ್ಪ ಮುತ್ಯ ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ, ಇಬ್ರು ಕೂಡಿ ಕೌದಿ ಹೊತ್ತುಕೊಂಡು ಬೆಂಕಿ ಹಚ್ಚಿ ಚಿಲಿಮಿ ಸೇದ್ಯಾರ.
ಹೌದು. ಏನ್ ಮಾಡ್ಯಾರಿಪ್ಪ? ಹಾ ಹಾ.
ಹೆಂಗ?
ಕೌದಿ ಹೊಚ್ಕೊಂಡು.
ಕೌದಿ ಹೊಚ್ಕೊಂಡು ಇಬ್ರು ಕೂಡಿ ಕೌದಿ ಹೊಚ್ಕೊಂಡು ಕೌದಿ ಒಳಗೆ ಏನಪ್ಪಾ ಅಂತ ಕೇಳಿದ್ರೆ ಬೆಂಕಿ ಹಚ್ಚಿ ಚಿಲಿಮಿ ಸೇದ್ಯಾರ.
ಹಾ ಹಾ.
ಖರೆ ಆ ಚಿಲಿಮಿ ಏನಪ್ಪಾ ಅಂತ ಕೇಳಿದ್ರೆ ಬೆಂಕಿ ಹತ್ತಿರ್ತಕ್ಕಂಥದ್ದು ಏನೈತ್ ನೋಡು, ಅವಾಗ ಹತ್ತಿರ್ತಕ್ಕಂಥ ಬೆಂಕಿ ಸದ್ದ ಜಿಗಜಿಣಿ ಮಠದೊಳಗೆ ಹೋಗಿ ನೋಡಿದ್ರು ಆ ಬೆಂಕಿ ಸಿಗುತ್ತದ.
ಹೌದಾ? ಹೌದ್.
ಖರೆ ಅವಾಗ ಮಾಡಿರ್ತಕ್ಕಂಥ ಪವಾಡ ಏನಾದ್ರೂ ಐತಿ.
ಐತಿ.
ಹೌದಾ?
ಹೌದ್.
ಅಲ್ಲೊಂದು ಮಾತು ಹೇಳ್ದ ಯಾರು ಕೌದ್ಯಪ್ಪ ಮುತ್ಯ.
ಏನ್ರಿಪ್ಪ ಮಾತದು?
ಏ ಲಚ್ಚಾಣ ಸಿದ್ಧಲಿಂಗ ಮುತ್ಯ, ಇವತ್ತು ಕೌದ್ಯಪ್ಪ ಮುತ್ಯನ ಕೀರ್ತಿ ಕೌದ್ಯಾಗ ಉಳಿಲಿ, ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಕೀರ್ತಿ ಜಗತ್ತೆ ತುಂಬಾ ಹರಡ್ಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡ್ದ.
ಏಯ್! ಹೌದಾ?
ಪುಣ್ಯಾತ್ಮರೇ ಆಶೀರ್ವಾದ ಮಾಡ್ದ.
ಹೌದಾ?
ಬೆಂಕಿ ಹತ್ತಿದ್ರೆ ಅಂತ ಬೆಂಕಿ ಹತ್ತಬೇಕು. ಈ ಸದ್ಯ ಹೋಗಿ ಜಿಗಜಿಣಿ ಮಠದೊಳಗೆ ಹೋಗಿ ನೋಡಿದ್ರು ಸಿಗ್ತದ.
ಹೌದ್ ಹೌದ್ ಹೌದ್.
ಅಂತ ಬೆಂಕಿ ಹತ್ತಬೇಕಾಗ್ಯದ ಪುಣ್ಯಾತ್ಮರೇ. ಅದಕ್ಕೆ ಇರ್ಲಿ, ಏನು ಬಾಳೇನು ಮಾತಾಡ್ಲಾರ್ದೇನೆ ನಮ್ಮ ಬಾಯಿಯವರು ಹೇಳಿದ್ರು.
ಇರ್ಲಿ. ಏನತ್ರಿಪ್ಪ?
ನಮ್ಮ ಸರ್ಜೋಡಿ ಕಲಾವಂತರು ಏನು ವಿಷಯದೊಳಗೆ ಮಾತಾಡ್ತಾರ ಮಾತಾಡ್ಲಿ, ಏನು ಪ್ರಶ್ನೆ ಮಾಡ್ತಾರ ಮಾಡ್ಲಿ.
ಮಾತಾಡ್ಲಿ, ಮಾಡ್ಲಿ.
ಕರೆ ಪ್ರಶ್ನೆ ಮಾಡಿದ್ರೆ ನೇರವಾಗಿ ಮುಂದಿನ ಪಾಳ್ಯದೊಳಗೆ ಬಂದ್ರೆ ಬರ್ತದ ಅನ್ಬೇಕು, ಇಲ್ಲಂದ್ರೆ ಇಲ್ಲ ಅಂತ ಹೇಳ್ಬೇಕು.
ಹಾ.
ಕರೆ ಯಾರಪ್ಪನ ಮನೆ ಗಂಟೆ ಏನಿಲ್ಲ ಅಂತ ಹೇಳಿದ್ರೆ ಯಾಕ್ರಿ ದೈದರ್ ಕೇಳಿರಿ.
ಹೇಳ್ಯಾರ ಹೇಳ್ಯಾರ.
ಹೌದ್ರ?
ಹಾವ್.
ಇನ್ನು ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನಾರ ನೀವು ವಿಷಯ ಪ್ರಶ್ನೆ ಮಾಡ್ರಿ, ವಿಷಯ ಇಡ್ರಿಪ್ಪ ಅಂತ ಟಾಳಿ ಕೊಟ್ರಪ್ಪ ಅಂತಂದ್ರ
ಹಾ ಹಾ, ಪ್ರಶ್ನೆ ಮಾಡ್ತೇವಿ.
ಈಚೆ ಕಡೆ ಸರ್ಜೋಡಿ ಕಲಾವಂತರಿಗೆ ಪ್ರಶ್ನೆ ಮಾಡೋದೈತಿ. ಕರೆ ಮುಂದಿನ ಪಾಳ್ಯದೊಳಗೆ ಬಂದ್ರೆ ಬರ್ತದ ಅಂತ ಹೇಳುದು, ಇಲ್ಲಂದ್ರೆ ಇಲ್ಲ ಅಂತ ಹೇಳುದು.
ಹೌದಾ?
ನಿಮ್ಮ ಪ್ರಶ್ನೆಕ್ಕ ನಾ ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ಸಿಕ್ತಂದ್ರ ಉತ್ತಾರಿ ತಂದ ತೋರ್ಸ್ರಾಗಳ ಹೇಳ ನಾವು ಮಲ್ಲು.
ಏನತ್ರಿಪ್ಪ?
ಆಚೆ ಕಡೆ ಆ ಸಡ್ಕನ್ ಕಂಪನಿದ ಏನಾದ್ರೂ ಉತ್ತಾರ್ರಿ ಅಂತ ಹೇಳ ನಾವ.
ಉತ್ತಾರ ಅಂತ ಹೇಳ್ಯಾನವ.
ಹೇಳಿದ್ರ ಅವರು.
ಹಾ.
ಆ ಮಾಳಿಂಗರ ಬೀರ್ದೇವ್ರು ಹಿಂಗ್ ಉಟ್ಕೋತ ಬಂದ್ರು, ಇದು ಆಚೆ ಕಡೆ ಸಡ್ಕರ್ ಸಡ್ಕರ್ ಉತ್ತಾರ್ರಿ.
ಹಾವ್. ಸಡ್ಕರ್ ಸಡ್ಕರ್ ಉತ್ತಾರ ಅಂತ ಹೇಳ್ದವ.
ಹೌದಾ?
ಹಾವ್.
ಯಾವಾಗ ಉತ್ತಾರ ಎಂದಿರಿ ಅಂದ ಬಳಕ ಇವತ್ತು ನಾ ಕೇಳ್ತಕ್ಕಂತ ಪ್ರಶ್ನೆಕ ಬತ್ತಪ್ಪ ಅಂತಂದ್ರ ಬುಕ್ಕ ತಂದು ಉತ್ತಾರಿ ತೋರ್ಸೋದು, ಗೆದ್ದು ಹೋಗೋದು.
ಹಾ ಹಾ. ಹೌದಾ? ಹಾವ್.
ಇಲ್ಲ ನೀವು ಕೇಳ್ತಕ್ಕಂತ ಪ್ರಶ್ನೆಕ ಇವತ್ತು ನಮಗ್ ಬರ್ತಿತ್ತು ಬರ್ತದ ಅಂತ ಹೇಳ್ತೀವಿ, ಇಲ್ಲಪ್ಪ ನಮಗ್ ಬರಲ್ಲ ಅಂತ ಹೇಳ್ತೀವಿ. ಬರ್ತಿತ್ತಪ್ಪ ಅಂತಂದ್ರೆ ಅದೇ ಬುಕ್ಕ ತಂದು ಸ್ಟೇಜಿಗೆ ತೋರ್ಸೋತು,
ಮತ್ ಮೂರ್ ಮೂಲಿ ಹೊಲ ಇತ್ತಂದ್ರೆ ಏನ್ ಮಾಡೋದು?
ಅಡ್ಡ ಹರ್ಗೋದು. ಅದಕ್ಕ ಇರ್ಲಿ.
ಹಾವ್.
ಆ ನಮ್ಮ ಸರ್ಜೋಡಿ ಕಲಾವಂತರಿಗೆ ಏನ್ರ ಕೇಳೋಣ್ರಿ ಪ್ರಶ್ನೆ? ಹಾ,
ಯಾವ ಬ್ಯಾಂಕ್ ಹತ್ತತ್ತೆ ಕೂತಾರ ಅವರು.
ಹೌದಾ?
ಹಾ, ಹೋಗ ನೀರು ಆಯ್ತು.
ಆ ನಮ್ಮ ಸರ್ಜೋಡಿ ಕಲಾವಂತರಿಗೆ ನಮ್ಮ ಅಚ್ಚಿ ಕಡೆ ಬಾಯಿ ಅವ್ರಿಗೆ ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಏನ್ ಕೇಳಿದ್ರಿಪ್ಪ ಬಾಯಿರಿಗೆ?
ಹಾಲು ಮತ್ತದೊಳಗ ಇವತ್ತ ಲಕ್ಕಮ್ಮ ದೇವಿ ಅನ್ನ ಉಂಡಿಯಪ್ಪ ಅಂತಂದ್ರೆ, ಹೆಣ್ಣು ದೇವ್ರ ಅನ್ನ ಉಂಡಿಯಪ್ಪ ಅಂತಂದ್ರೆ, ಇವತ್ತು ಹೆಣ್ಣು ದೇವ್ರ ಬಗ್ಗೆ ಒಂದು ಮಾತು ಕೇಳೋದಾದ.
ಹೌದು, ಏನ್ ಮಾತ್ರಿಪ್ಪ ಅದು?
ಆ ಒಂದು ಊರೊಳಗ, ಅಂದ್ರ ಹುಲಬೆಂಚಿ ಅಂತ ಒಂದು ಊರೊಳಗ,
ಒಂದು ಊರಾಗ ಹಾ ಇಂಥದೊಂದು ಊರ
ಒಬ್ಬ ಹೆಣ್ಣು ದೇವತೆಯನ್ನು ಸ್ಥಾಪನೆಯನ್ನು ಮಾಡಿದ್ರು.
ಮಾಡಿದ್ರು.
ಊರು ಹಿರಿಯರೆಲ್ಲರೂ ಕೂಡಿಕೊಂಡು ಹೆಣ್ಣು ದೇವತೆಯನ್ನು ಸ್ಥಾಪನೆ ಮಾಡಿದ್ರು.
ಹೌದ್.
ಆ ಸ್ಥಾಪನೆ ಮಾಡಿದ ಬಳಕ ಒಂದು ವರ್ಷ ಹೋಯ್ತು, 2 ವರ್ಷ ಹೋಯ್ತು.
ಹಾ
ಕೆಲವೊಬ್ರು ಎಲ್ಲಾರು ಊರನ್ನವ್ರು ಕೂಡ್ಕೊಂಡು ಏನು ಮಾಡಿದ್ರಪ್ಪ, ಒಂದು ಸ್ಥಾಪನೆ ಮಾಡಿದ ಕರೆ ಅದ, ಖರೆ ಎಲ್ಲಾರು ಕೂಡ್ಕೊಂಡು ಒಂದು ಗುಡಿ ಕಟ್ಟುನಂತ ತಿಳ್ಕೊಂಡು ಎಲ್ಲಾರು ಕೂಡ್ಕೊಂಡು ಪಟ್ಟಿ ಹಾಕಿ ಗುಡಿ ಕಟ್ಟಿದ್ರು.
ಹೌದಾ? ಕಟ್ಟೇರಿಪ್ಪ.
ಲಕ್ಕಮ್ಮಾಯಿ ಗುಡಿ ಕಟ್ಟಿದ್ರು.
ಹೌದಾ?
ಆ ಲಕ್ಕಮ್ಮಾಯಿ ಗುಡಿ ಕಟ್ಟದ ಮ್ಯಾಲ ಕೆಲವೊಂದು ಭಕ್ತರಿಗೆ ಯಾರಿಗೆ ಸಂತಾನ ಅದು, ಯಾರಿಗೆ ಸಿರಿತನ ಆಯ್ತು, ಯಾರಿಗೆ ಏನು ಚಲೋದಾಯ್ತು ನೋಡು.
ಹೌದಾ? ಹೌದ್.
ಚಲೋದಾದ ಮೇಲೆ ಏನಪ್ಪಾ ಅಂತ ಕೇಳಿದ್ರೆ, ಯಾರು ಒಂದು ತೊಲಿ ಬಂಗಾರ ಹಾಕಿದ್ರು, ಯಾರು ಅರ್ಧ ತೊಲಿ ಹಾಕಿದ್ರು, ಯಾರು ಎರಡು ತೊಲಿ ಹಾಕಿದ್ರು, ಆ ಆಯಿ ಮೈ ಮ್ಯಾಲ ಏನಪ್ಪಾ ಅಂತ ಕೇಳಿದ್ರೆ ಹೆಣ್ಣು ದೇವತೆ ಮೈ ಮ್ಯಾಲ ಬಂಗಾರಗಳ ಬಾಳ ಅದು ವಾಜ್ಯ ಅದು.
ಯಾರು ಎರಡು ತೋಲಿ ಹಾಕಿದ್ರು, ಯಾರು ಮೂರು ತೋಲಿ ಹಾಕಿದ್ರು. ಹೌದಾ? ವಜ್ಜ ಅದು ತಗದ. ಹೌದ್.
ಅಂತ ಟೈಮದೊಳಗೆ ಒಂದಾನ ಒಂದು ದಿನ ಒಬ್ಬ ಗೌಡ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಆ ಲಕ್ಕಮ್ಮ ದೇವಿ ಮೈ ಮ್ಯಾಲ ಇದ್ದಿರ್ತಕ್ಕಂಥ ಆಭರಣಗಳನ್ನು ಕಳು ಮಾಡ್ಬೇಕಂತ ತಿಳ್ಕೊಂಡು ಆ ಗುಡಿಗೆ ಬಂದ.
ಏನ್ರಿಪ್ಪ? ಹಾ ಗುಡಿಗೆ ಬಂದ.
ಆ ಗುಡಿಗೆ ಬಂದು ಬಾಕ್ಲ ತೆರಿತನ, ಹೊಟ್ಟೆ ಕೀಲಿ ತೆರಿಲಿಲ್ಲ.
ಹೌದಾ?
ಖರೆ ಅದೇ ಗೌಡಿ ಏನ್ ಮಾಡ್ದಪ್ಪ ಅಂತ ಕೇಳಿದ್ರ, ಊರಿ ಹಿಂದ
ಏನ್ರಿಪ್ಪ? ಹೋಗಿ
ಹೋಗಿ ಹೊಲಸನ್ನ ತನ್ನ ಮೈಗೆ ಬಡ್ಕೊಂಡ.
ಆ
ಯಾಕ್ರಿ ಕೇಳಂದ್ರೆ ಕೇಳ್ತೀವಿ, ಬೇಡಂದ್ರೆ ಬಿಡ್ತೀವಿ.
ನಾ ಈ ಊರಾಗ ಇಲ್ಲತ್ ಮಾಡಿದೆ, ಇಲ್ಲಿ ಒಬ್ಬ ಅದಾನೆ.
ರೇವಣ ಸಿದ್ದಣ್ಣ, ಆ ಗೌಡ ಊರಿಂದ ಹೋಗೇನಪ್ಪ ಅಂತ ಕೇಳಿದ್ರೆ ತನ್ನ ಮೈಗೆ ಹೊಲಸನ್ನು ಬಡ್ಕೊಂಡು, ಆ ಹೊಲಸನ್ನು ಬಡ್ಕೊಂಡು ಬಂದು ಗುಡಿಗೆ ಏನಪ್ಪಾ ಅಂತ ಕೇಳಿದ್ರೆ ಬಾಕ್ಲ ತಟ್ಟದ.
ಏನ್ರಿಪ್ಪ? ಹೌದಾ? ಹಾ
ಆ ಬಾಕ್ಲೆ ತೆರಿತು.
ಹೌದ್.
ಖರೆ ಆ ದೇವಿ ಮೈ ಮೇಲೆ ಇದ್ದಿರ್ತಕ್ಕಂಥ ಆಭರಣಗಳನ್ನು ಗೌಡ ಕಳು ಮಾಡ್ಕೊಂಡು ಹೋದ.
ಹೋದ.
ಖರೆ ಇಲ್ಲಿ ಏನು ಪ್ರಶ್ನೆಪ್ಪ ಅಂತ ಕೇಳಿದ್ರ, ಆ ಕಳು ಮಾಡ್ಕೊಂಡು ಹೋಗಿರ್ತಕ್ಕಂಥ ಗೌಡನ ಹೆಸರೇನ, ಆ ಹೆಣ್ಣ ದೇವತಿ ಯಾರ, ಖರೆ ಆ ಊರು ಯಾವ ಊರೊಳಗೆ ನಡೆದೈತಿ ಅಂತಕ್ಕಂಥದ್ದು ಇಷ್ಟು ವಿಷಯ.
ಏನ್ರಿಪ್ಪ? ಹಾ ಯಾರು? ಜಿಲ್ಲಾ, ತಾಲೂಕ, ಓಣಿ, ಊರು.
ಓಣಿ ಊರು ಹೇಳಿದ್ರೆ ಸಾಕು, ಬೇಡ ಇಂಥ ಊರು ಹುಲ್ಬೆಂಚ್ ಅಂತಕ್ಕಂಥ ಊರು ಹೇಳಿದ್ರಪ್ಪ ಅಂತಂದ್ರೆ ಸಾಕು.
ಸಾಕು. ಆಯ್ತಾಯ್ತು. ಹೌದು.
ಯಾವ ಊರ, ಯಾವ ಗೌಡ, ಗೌಡನ ಹೆಸರೇನು, ಆ ದೇವತೆ ಹೆಸರೇನ ಅಂತಕ್ಕಂಥದ್ದು ನಮ್ಮ ಸರ್ಜೋಡಿ ಕಲಾವಂತರು ಮತ್ತೆ ಮುಂದಿನ ಪಾಳ್ಯದೊಳಗೆ ಬಂದು ಹೋ ಗೌಡ ಹೊಲಸು ಹಚ್ಕೊಂಡರ್ರಿ, ಇಂಥ ಪ್ರಶ್ನೆ ಕೇಳುದೇನ್ರಿ ಅಂದು ಇಲ್ಲ.
ಹೌದಾ? ಹಾ
ಖರೆ ನನ್ನಪ್ಪ ಮೊನ್ನೆ ಮಾಳಿಂಗ್ರ ಏನಪ್ಪಾ ಅಂತ ಕೇಳಿದ್ರ, ತನ್ನ ಹೊಟ್ಟೆ ಒಳಗೆ ಹೊಲಸೈತೆ ಅಂತ ತಿಳ್ಕೊಂಡು ಹೊಟ್ಟೆಯಾಗಿದ್ದಿರ್ತಕ್ಕಂಥ
ಏನ್ರಿಪ್ಪ? ಹಾ
ಹೊಲಸನ್ನ ತೆಗೆದು ಕಳ್ಳನ್ನ ತೆಗೆದು ಬಿಸಿಲಿಗೆ ಒಣಕ್ಯಾನ.
ಒಣಕ್ಯಾನ ಒಣಕ್ಯಾನ.
ಹೌದಾ?
ಹೌದು.
ಇದು ಏನಪ್ಪಾ ಅಂತ ಕೇಳಿದ್ರ ಬೆನ್ನಿಲೆ ಬೆಳಕು ತೋರ್ಸನ್ನ.
ಬೆನ್ನಿಲೆ ಬೆಳಕು ತೋರ್ಸ್ಯಾನ. ಹೌದು.
ಈ ಮಾನವ ಜನ್ಮಕ್ಕೂ ಹುಟ್ಟಿ ಬಂದ ಮೇಲೆ ಏನಪ್ಪಾ ಅಂತ ಕೇಳಿದ್ರ, ನಮ್ಮ ಒಳಗೆ ಹೊಲಸೈತಿ ಕರೆ.
ಏನ್ರಿಪ್ಪ? ಐತೈತಿ.
ಹೌದಾ?
ಹೌದು.
ಏ ಗಪ್ರೇವ ಹಾಕಿದಾರೆ,
ಏ ಗಪ್ರವ.
ನಮ್ಮ ಮೈಯಾಗ ಹೊಲಸೈತಿ.
ಹಾ
ಅದಕ್ಕೇನಪ್ಪಾ ಅಂತ ಕೇಳಿದ್ರ, ಇದು ಹೊಲಸು ಪ್ರಶ್ನೆ ಕೇಳಿರಂತಕ್ಕಂಥದ್ದು ನಿಂಬಲ್ಲಿ ಬರಬಾರ್ದು. ಬಂದ್ರ ಬರ್ತಾ ಹೇಳುದು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳುದು.
ಹೌದಾ?
ಏನು ಸಿದ್ಧಾಟಿಗೆ ವಿಷಯ ಏನಪ್ಪಾ ಅಂತ ಕೇಳಿದ್ರ, ಅಗಳ ಹೇಳಿದ್ರ ಅವರು, ಅಮೋಘ ಸಿದ್ಧ ಬರುವಾಗ ಕೈಲಾಸಲಿಂದ ಮಳಿಕೀಲು ಬೆಳಿಕೀಲು ಬಡವಗ ಭಾಗ್ಯ ಬಂಜಿಗೆ ತೊಟ್ಲು ಕಾಮಧೇನು ಕಲ್ಪವೃಕ್ಷ ತಗೊಂಡ, ತಂದಿನ ಹಿಂದೆ ಮಾಡ್ಕೊಂಡು ನಂದಿನ ಮುಂದೆ ಮಾಡ್ಕೊಂಡು ಬೈಲಿ ಬೂಸಾಳ್ ಸಿದ್ದನ ಬಲಕ ಕರ್ಕೊಂಡ ಎಲ್ಲಿಪ್ಪ ಅಂತ ಕೇಳಿದ್ರ ಈ ಮರ್ತ್ಯ ಲೋಕಕ್ಕೆ ಬಂದ.
ಏನ್ರಿಪ್ಪ ವಿಷಯ? ಏನತ್ತ? ಹಾ ಕರ್ಕೊಂಡ. ಎಲ್ರಿಪ್ಪ? ಬಂದ.
ಹೌದಾ?
ಹೌದ್.
ಇಲ್ಲೊಂದು ಸಿದ್ಧಾಟಿಗೆ ಪ್ರಶ್ನೆ ಏನು ಕೇಳದಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಮನಿ ಒಳಗ ಒಂದು ಎಮ್ಮಿ ಇತ್ತಪ್ಪ ಅಂತಂದ್ರ,
ಏನ್ ಕೇಳುದ್ರಿಪ್ಪ? ಎಮ್ಮಿ ತಂದ್ರ.
5 ದಿನ ಮೀಸಲ ಹಿಡಿತಾರ, ಯಾರು 11 ದಿನ ಹಿಡಿತಾರ, ಯಾರು 21 ದಿನ ಹಿಡಿತಾರ ಮೀಸಲ.
ಹೌದಾ?
ಯಾಕೆ ಕರೀತಾ ಇದ್ದಾರೆ?
ಹಿಡಿತಾರ ಹಿಡಿತಾರ.
ಮೀಸಲ ಹಿಡಿತೀರಿಲ್ಲ ಎಮ್ಮಿದು?
ಹೌದ್.
ಕರೆ ಮೀಸಲ ಹಿಡಿದ ಮ್ಯಾಲ ಆ ಮೀಸಲ ಬಿಡ್ಬೇಕಾಗಿತ್ತಂದ್ರ ಏನ್ ಮಾಡ್ತಾರ?
ಹೌದ್. ಏನ್ ಮಾಡ್ತಾರ?
ಆ ತುಪ್ಪವನ್ನು ಕಾಶಿ ಏನಪ್ಪಾ ಅಂತ ಕೇಳಿದ್ರೆ ಸಜಕ ಮಾಡಿ ಇಲ್ಲ ಹೋಳಿಗೆರ ಮಾಡಿ ಎಲ್ಲಾ ದೇವ್ರಿಗೆ ನೈವೇದ್ಯ ಹಿಡ್ಕೊಂಡು ಆ ತುಪ್ಪದ ದೀಪ ಹಚ್ಕೊಂಡು ಬಂದ್ರಂದ್ರ ನೈವೇದ್ಯ ಮಾಡಿದ್ರಪ್ಪ ಅಂತಂದ್ರ ಅಲ್ಲಿಗೆ ಮೀಸಲು ಮುಗೀತು.
ಹಾ. ಹೌದ್.
ಹೌದಾ?
ಹೌದ್.
ಕರೆ ಒಂದು ಊರೊಳಗ ರೇವಣ ಒಂದು ಊರಾಗ ಭೂತಾಳ ಸಿದ್ದಾಗ
ಒಂದು ಊರಾಗ ಏನ್ ಮಾಡ್ಯಾರಿಪ್ಪ?
ಎಮ್ಮಿ ಇತ್ತಪ್ಪ ಅಂತಂದ್ರ ಮೀಸಲ ಹಿಡಿತಾರ, 5 ದಿನ ಹಿಡಿತಾರ, ಯಾರು 11 ದಿನ ಹಿಡಿತಾರ, ಯಾರು 21 ದಿನ ಹಿಡಿತಾರ.
ಹೌದಾ?
ಹೌದಾ?
ಹೌದ್.
ಆ ಮೀಸಲ ಬಿಡ್ಬೇಕಾಗಿತ್ತಪ್ಪ ಅಂತಂದ್ರೆ ಎಲ್ಲಾರು ಏನಪ್ಪಾ ಅಂತ ಕೇಳಿದ್ರೆ ದೀಪ ಹಚ್ಚಿ ಬರ್ತೀರಿ.
ಹಾ.
ಖರೆ ಆ ಊರೊಳಗೆ ಮೀಸಲ ಬಿಡಬೇಕಾಗಿತ್ತಪ್ಪ ಅಂತಂದ್ರ ಒಂದು ಕುರಿ ಕೊಯ್ದು ಮೀಸಲ ಬಿಡ್ತಾರ.
ಬಿಡ್ತಾರ ಬಿಡ್ತಾರ.
ಒಂದು ಕುರಿ ಕೊಯ್ದು ಮೀಸಲ ಬಿಡ್ತಾರ ಭೂತಾಳ ಸಿದ್ಧಗ.
ಹೌದಾ?
ಅದು ಯಾವ ಊರಾಗ ಬಿಡ್ತಾರ, ಯಾವ ತಾಲೂಕ, ಯಾವ ಜಿಲ್ಲಾ?
ಯಾವ ಊರ್ ಮಗಲದ?
ಮಗಲ್ ಸಹ ಬ್ಯಾಡೋ. ಹಾ, ಇದು ಸಿದ್ಧಾಟಿ ಒಳಗ ಆಚೆ ಕಡೆ ಸರ್ಜೋಡಿ ಕಲಾವಂತರ ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡ ಇನ್ನು ಬಾಳೇನು ಮಾತಾಡ್ಲಾರ್ದೇನೆ ಯಥಾ ಪ್ರಕಾರ ಸತ್ಯ ಸುಂದರವಾಗಿರ್ತಕ್ಕಂಥ ನಾಲ್ಕುನುಡಿ ಕ್ಯಾಲಿಯನ್ನು ಹಾಡಿ ಆಚೆ ಕಡೆ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡುಕಿಂತ ಪೂರ್ವದಲ್ಲಿ ಇನ್ನೊಂದು ಮಾತು ಕೇಳೋದದ.
ಹೌದ್. ಹೌದಾ? ಹೌದ್. ಹಾಡಿ. ಏನ್ರಿಪ್ಪ ಇನ್ನೊಂದು ಮಾತಾ?
ಆ ಬಾಯಿಯವ್ರ ಆಚೆ ಕಡೆ ಬಂತ್ನಾಳ ಮಲ್ಲೋಣಿಗೆ ಹೇಳ್ತಾರ.
ಏನತ್ತ?
ಒಂದೊಂದು ಟೈಮದೊಳಗ ಮಲ್ಲೋಣ್ಣ ಅಂತಾರ, ಒಂದೊಂದು ಟೈಮದೊಳಗ ಮಗನ ಅಂತಾರ.
ಹೌದು, ಎಲ್ಲ ಮಿಕ್ಸ್ ಹೊಡಿತಾರ ಹೇಳೋರು.
ಹೌದಾ? ಕರೆ ಇಲ್ಲಿ ಏನು ಕೇಳ್ತೀನಿ ನಮ್ಮ ಬಾಯಿಯವರಿಗೆ, ನಮ್ಮ ಮಲ್ಲೋಣ್ಣಗ, ಕರೆ ನೀವು ಮಗನ ಅಂದ್ರೆ ಏನ ತಾಯಿ ಮಕ್ಕಳದಿರೋ ಏನ್ ಅಣ್ಣ ತಂಗಿ ಅದಿರೋ?
ಇನ್ನೊಂದತ್ತಾರ. ಏನ್ರಿಪ್ಪ? ಹಾ,
ಒಂದ್ ಹೇಳ್ರಿ ನಮಗ.
ತಿಳಿಯಾರಂಗ ಏನ್ ನಮಗ?
ಒಮ್ಮೆ ಮಗನ ಅಂತಿದಿ, ಒಮ್ಮೆ ಮಲ್ಲು ಅಣ್ಣ ಅಂತಿದಿ.
ಒಮ್ಮೆ ಅಣ್ಣ. ಹೌದು.
ಏನ ಮಗ ಆತನೋ ಏನ್ ಅಣ್ಣ ಆತನೋ?
ಏಯ್
ಪೋಕಳ ಏನ್ ಮಾತಾಡಿಲ್ರಿ ನಾವು, ಪೋಕಳ ಅಂತ ಇನ್ನೋರಿಗೆ ಮಾತಾಡಿಲ್ಲ.
ಚೋಪ್
ಏನ ನಾಲ್ಕು ನುಡಿ ಕ್ಯಾಲಿ ಹಾಡಿ ಮಾ ಸರ್ಜೋಡಿ ಕಲವಂತರ ಪಾಳಿ ಹೋಗ್ತೈತಿ.
ಹಾಡಿ. ಓಕೆ.
ನಮ್ಮ ಮೊದಲೇ ಪೋಕಳ ಮಾತಾಡಂಗಿಲ್ರಿ, ಯಾವತ್ತಲೂ ನಮ್ದು ಏನಾರ ಇದ್ರು ರೋಕ್ ಬೈ ಟೋಕ.
ಹಾ,
ಹಾ
ಒಂದೆರಡು ಕಳಿಸಿ ಚಾ ತಗೊಂಬಾಣ. ಒಂದೆರಡು ಕಳಿಸಿ ಚಾ ತಗೊಂಬಾಣ. ಎರಡು ಕಳಿಸಿ ತೊಂಬ ಸತ್ತ.
ಹಾ, ಇಂಡಿ ತಾಲೂಕು ಗೌಶಿದ್ ಮಹಾರಾಜರ ಒಂದು ಆತ್ಮೀಯರಾಗಿರ್ತಕ್ಕಂಥವ್ರು, ಇಟಗಿ ಗ್ರಾಮದವರಾಗಿರ್ತಕ್ಕಂಥವ್ರು, ಸಾಕಿನ ಹುಲಬೆಂಚಿ ಗ್ರಾಮದವರಾಗಿರ್ತಕ್ಕಂಥ ಇವರಾದ್ರೂ ಕೂಡ ಏನೋ ವಡ್ಡಿ ಹೊಲಕ್ಕೆ ಹೋಗಿ ಮುಟ್ಲೆ ತಿಳ್ಕೊಂಡ 101 ರೂಪಾಯಿ ಕಲ ಕಾಣಿಕೆ ಹುಟ್ಟಾರ.
ಹೌದ್. ಏನ್ ಮಾಡ್ಯಾರಿಪ್ಪ?
ಅವರು ಕೂಡ ಬೀರಲಿಂಗೇಶ್ವರ ಮುತ್ಯ ಮಾಳಿಂಗರ ಜಗದ್ಗುರು ರೇವಣ ಸಿದ್ದೇಶ್ವರ ಅಟ್ಟೇಶ್ವರ ಬಗ್ಗೆ ಬಗ್ಗೆ ಕೊಟ್ಟ ಕಪಡ ಭಗವಂತನಲ್ಲಿ ಬೇಡಿಕಿರೋದು.
ಹೌದು,
ಚಾ ಕೊಡ್ರಿಪ್ಪ.
ಎರಡು ಕಳಿಸಿ.
ಚಲೋ ಇದು ಸರ ಜೌರ್ಗಿ ಶಾಣಪ್ಪ ಜೌರ್ಗಿ ಗೌಡನ ಒಂದು ಪದ ಹಾಡಿಬಿಡು.